ಕೊಡಗು ಜಿಲ್ಲೆಯಲ್ಲಿ ಮಳೆ ಪ್ರಮಾಣ ತುಸು ಇಳಿಕೆಯಾಗಿದ್ದರೂ ನದಿ ತೀರದ ಪ್ರದೇಶಗಳಲ್ಲಿ ಇನ್ನೂ ಪ್ರವಾಹ ಪರಿಸ್ಥಿತಿ ಮುಂದುವರೆದಿದೆ. ಮಡಿಕೇರಿ ತಾಲೂಕಿನ ಚೇರಂಬಾಣೆ ಸಮೀಪದ ಬೇಂಗೂರು ಗ್ರಾಮದ ದೋಣಿಕಡಬು ಪ್ರದೇಶ ಜಲಾವೃತವಾಗಿದೆ. ಇದರಿಂದಾಗಿ ದೋಣಿಕಡಪು ಮತ್ತು ಪರಂಬು ಪೈಸಾರಿ ಗ್ರಾಮದ ಮಧ್ಯೆ ರಸ್ತೆ ಸಂಪರ್ಕ ಕಡಿತವಾಗಿದೆ. ಪರಂಬು ಪೈಸಾರಿಯಲ್ಲಿ ಅರವತ್ತಕ್ಕೂ ಅಧಿಕ ಕುಟುಂಬಗಳು ವಾಸಿಸುತ್ತಿದ್ದು, ಮಳೆ ಬಂದರೆ ದೋಣಿಯನ್ನು ಆಶ್ರಯಿಸುವಂತಾಗಿದೆ.
ಇದು ಈ ಕಡೆ ಬೇಂಗೂರು ಗ್ರಾಮದ ದೋಣಿಕಾಡು ಎಂಬಲ್ಲಿ ಕಾವೇರಿ ನದಿ
ದೂರದರ್ಶನದೊಂದಿಗೆ ಭಾಗಮಂಡಲ ಹೋಬಳಿ ಕಂದಾಯ ಪರಿವೀಕ್ಷಕ ಶಿವಕುಮಾರ್, ಜಿಲ್ಲಾಡಳಿತ ಈ ಭಾಗದ ಜನರ ಸಮಸ್ಯೆಗೆ ಸ್ಪಂದಿಸಿ ದುಬಾರೆಯಿಂದ ಮೋಟಾರ್ ಬೋಟ್, ದೋಣಿ ನಡೆಸುವವರು ಜೀವ ರಕ್ಷಕ ಉಪಕರಣ ನೀಡಿದ್ದು, ಇದರಿಂದ ಈ ಭಾಗದ ಜನರ ಸುರಕ್ಷತೆಗೆ ಒತ್ತು ನೀಡಲಾಗಿದೆ ಎಂದರು.
ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಲೈಫ್ ಜಾಕೆಟು ಹಾಗೂ ದುಬಾರೆಯಿಂದ ಒಂದು ದೋಣಿ ನಡೆಸೋ ಸಿಬ್ಬಂದಿನ ಕೂಡ ಕಳಿಸ್ಕೊಟ್ಟಿದ್ದಾರೆ. ಇದು ಪ್ರವಾಹ ಮುಗಿಯೋರ್ಗು ಇಲ್ಲಿರುತ್ತೆ, ನಾವು ಕೂಡ ಅವ್ರ ಜೊತೆಲೇ ಇರ್ತೇವೆ.
ರೀತಿ ಅನುಕೂಲ ಆಗ್ತದೆ ಅಂತ ನೋಡಬೇಕು.
ಗ್ರಾಮಸ್ಥರಾದ ಶೈಲಾ ರಾಜೇಶ್, ಮಳೆ ಬಂದರೆ ಜನರು ಸಮಸ್ಯೆ ಎದುರಿಸುವಂತಾಗಿದೆ. ಹೀಗಾಗಿ ಈ ಭಾಗದಲ್ಲಿ ತೂಗು ಸೇತುವೆ ನಿರ್ಮಾಣ ಮಾಡಿ ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಒತ್ತಾಯಿಸಿದರು.
ಅಷ್ಟು ನೀರು ಹೋಗ್ ನೀರು ಬರ್ತಾ ಇರ್ತದೆ, ಹೊಳೆ ನೀರು. ಮೂರು ಕಿಲೋಮೀಟ್ರ್ ದೋಣಿಯಲ್ಲೇ ಮಕ್ಕಳನ್ನ ದಾಟಿಸ್ಬೇಕು. ಆದ್ದರಿಂದ ನಮಗೆ ಏನಾದ್ರು ಸೇತುವೆದ ಶಾಶ್ವತ ಸೇತುವೆ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೆಯದು.